Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಎಲ್ಲ ಕೆಲಸ ಮುಗಿಸಿ ಟೈಲರಿಂಗ್ ಶಾಪ್ಗೆ ಬಂದೆ. ಒಂದೊಂದು ಸಲ ಕಸ ಗುಡಿಸದೆ ಹೀಗೆ ಬಿಟ್ಟೋಗಿರ್ತೀನಿ. ನಿನ್ನೆ ಅದೊಂದೆರಡು ಸೀರೆಯಲ್ಲಿ ಫ್ರಾಕು ಸ್ಟಿಚ್ ಮಾಡಿದ್ದೆ. ಇದು ಕಪ್ಸು ಇನ್ನೊಂದು ಬ್ಲೌಸಿಗೆ ಬೇಕಿತ್ತು, ಬಟ್ ನಾನು ಅದು ಮೆಜರ್ಮೆಂಟ್ ತೊಗೊಂಡಿರಲಿಲ್ಲ, ಹಾಗಾಗಿ ಎರಡು ಸೈಜ್ ತಂದಿದ್ದೀನಿ, ತರ್ಟಿ ಫೋರ್ ಸೈಜ್ ಮತ್ತು ತರ್ಟಿ ಸಿಕ್ಸ್ ಸೈಜ್. ಈಗ ಒಂದು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ತರ್ಟಿ ಸಿಕ್ಸ್ ಸೈಜ್. ಇದು ಒಂದಕ್ಕೆ ನಾನು ಟೈಲರಿಂಗ್ ಶಾಪಲ್ಲಿತ್ತು, ಅಡ್ವಾನ್ಸಾಗಿ ತಂದಿಟ್ಟಿರ್ತೀನಿ ನಾನು ಎಮರ್ಜೆನ್ಸಿ. ಇದು ಇವರು ಹೇಳಿರುವಂಥ ಡಿಸೈನ್ ಈ ಥರ ಬರಬೇಕು ಅಂತ ಹೇಳಿದರು. ಒಂದು ಫೋಟೋ ಹಾಕ್ತೀನಿ ನೋಡಿ, ಈ ಥರ ಫ್ರಂಟ್ ಸೈಡು. ಬ್ಯಾಕ್ ಸೈಡ್ ಇನ್ನೊಂದು ಥರ ಡಿಸೈನ್ ಹೇಳಿದರು, ಅದಿನ್ನೂ ಕಂಪ್ಲೀಟ್ ಆಗಿಲ್ವಲ್ಲ, ಹಾಗಾಗಿ ಅಷ್ಟೊಂದು ನೀಟಾಗಿ ಕಾಣಿಸಲ್ಲ. ಒಂದು ಫೋಟೋ ಹಾಕ್ತೀನಿ, ಆ ಥರ ಮೇಲೆ ಕಾಣಿಸುತ್ತಲ್ವ. ಮೇಲೆ ಕ್ಲೋಸ್ ಇದೆ ಅಳತೆ ಬ್ಲೌಸಲ್ಲಿ, ಅಳತೆ ಬ್ಲೌಸಲ್ಲ ಅವ್ರು ತೋರಿಸಿರೋ ಡಿಸೈನಲ್ಲಿ ಕ್ಲೋಸ್ ಇದೆ. ಕ್ಲೋಸ್ ಬೇಡ, ನಂಗೆ ಟೈಮ್ ಬೇಕು ಅಂತ ಹೇಳಿದರು, ಅದೇ ಥರ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ತೊಗೊಂಡೋದ್ರು, ಚೆನ್ನಾಗಾಗಿದೆ ಅಂತ ಕೂಡ ಹೇಳಿದರು. ನೆಕ್ಸ್ಟು ಇವತ್ತು ಅದೊಂದು ಅರ್ಧ ಬಿಟ್ಟಿದ್ದೀನಲ್ವ, ಅದೊಂದು ಬ್ಲೌಸ್ ಸ್ಟಿಚ್ ಮಾಡಿ ಬೇರೆ ಬೇರೆ ಕೆಲಸಗಳನ್ನು ಮಾಡಬೇಕು. ಇದು ಒಂದು ಬೀರೋ ಮನೇಲಿತ್ತು, ಮನೇಲಿ ಕಬೋರ್ಡ್ಸ್ ಇರೋದ್ರಿಂದ ಬೀರೋ ಹಾಗೆ ಇಟ್ಕೊಂಡಿದ್ದೆ. ಟೈಲರಿಂಗ್ ಶಾಪಿಗೆ ತಂದೆ. ಅವತ್ತೇ ತರೋಣ ಅಂತಂದರೆ ಅವತ್ತು ಆಟೋದಲ್ಲಿ ಎಲ್ಲ ಮಿಷಿನ್ಗಳು ಮತ್ತು ಒಂದು ದೊಡ್ಡ ಬೀರೋ ಟೇಬಲ್ಲು ಅದಕ್ಕೆ ಫುಲ್ ಆಗಿಬಿಡ್ತು. ಇದು ಒಂದು ಮನೇಲಿ ಉಳಿದಿತ್ತು. ಮನೇಲಿ ಏನು ಯೂಸ್ ಆಗಲ್ಲ, ತುಂಬ ಕಬೋರ್ಡ್ಗಳಿರೋದ್ರಿಂದ ಮನೇಲಿ ಬೀರೋ ಯೂಸ್ ಆಗಲ್ಲ, ಹಾಗಾಗಿ ಈ ಥರ ಯೂಸ್ ಮಾಡ್ತಾಯಿದ್ದೀನಿ. ಇದು ಟ್ರಯಲ್ ರೂಮ್. ದೊಡ್ಡ ಬೀರೋ ಹೀಗೆ ಅಡ್ಡ ಇಟ್ಟಿದ್ದೀನಿ, ಇನ್ನೊಂದು ಈ ಕಡೆ ಇಟ್ಟಿದ್ದೀನಿ. ಟ್ರಯಲ್ ರೂಮ್ ಥರ ಆಗುತ್ತೆ. ದೊಡ್ಡ ಬೀರೋದು ಡೋರು ಓಪನ್ ಮಾಡಿದ್ರೆ ಅದು ಕ್ಲೋಸ್ ಆಗುತ್ತೆ, ಆವಾಗ ಕಂಫರ್ಟಬಲಾಗಿ ವೇರ್ ಮಾಡಿ ನೋಡ್ಬೋದು. ಕೆಲವ್ರಿಗೆ ದೂರ ಮನೆಗಳಿರುತ್ತಲ್ವ, ಹೋಗಿ ಬರೋದಕ್ಕಾಗಲ್ಲ ಅಂತ ಅಲ್ಲಿ ವೇರ್ ಮಾಡಿ ನೋಡಿ ಏನಾದರೂ ಆಲ್ಟ್ರೇಷನ್ ಇದ್ದರೆ ತೊಗೊಂಡೋಗಲಿ ಅಂತ ಈ ಥರ ಮಾಡಿದ್ದೀನಿ. ನಾನು ಇನ್ನೊಂದು ಬೀರೋ ಇದೆ ತರಿಸ್ತೀನಿ ಅಂತ ಹೇಳಿದ್ನಲ್ವ, ನಿನ್ನೆ ನನ್ನ ಮಗ ಮತ್ತು ನಮ್ಮ ತಂಗಿ ಮಗ ಇಬ್ಬರು ತಂದಿಟ್ಟರು ಬೀರೋ. ಬಟ್ಟೆಗಳೆಲ್ಲ ಕೆಳಗಡೆ ಇಡ್ತಾ ಇದ್ದೆ, ಅದಕ್ಕೋಸ್ಕರ ಇನ್ನೊಂದು ಬೀರೋ ತಂದುಬಿಡೋಣ ಅಂತ. ಮೊದಲು ಅಂದರೆ ರ್ಯಾಕ್ಗಳಿತ್ತು, ಆ ರ್ಯಾಕ್ಗಳೆಲ್ಲ ನಾನು ಸೇಲ್ ಮಾಡಿಬಿಟ್ಟೆ. ರ್ಯಾಕಲ್ಲಿ ಬಟ್ಟೆ ಜೋಡಿಸ್ಕೊಂಡಿದ್ದೆ ನಾನು ಹಳೆಯ ಟೈಲರಿಂಗ್ ಶಾಪಲ್ಲಿ, ತುಂಬ ಧೂಳಾಗ್ತಿತ್ತು. ಹಾಗಾಗಿ ಈಗ ಲೈನಿಂಗು ಮತ್ತು ಫಾಲ್ಸ್ ಇದೆಯಲ್ಲ, ಇದಕ್ಕೆಲ್ಲ ಕವರ್ ಇರುತ್ತೆ, ಹಾಗಾಗಿ ಧೂಳಾದರೂ ಕೂಡ ನಾವು ಒರೆಸ್ಬೋದು, ಬಟ್ಟೆಗಳು ಸೇಫಾಗಿರುತ್ತೆ. ಆಮೇಲೆ ಡಿಸ್ಪ್ಲೇಗೂ ಕೂಡ ಹಾಕಲ್ಲ ಇನ್ಮೇಲೆ. ಡಿಸ್ಪ್ಲೇ ಬಂದು ಯಾವುದಾದ್ರೂ ತುಂಬ ಡಿಸೈನ್ ಆಗಿರುವಂಥದ್ದನ್ನು ಡಿಸ್ಪ್ಲೇಗೆ ಹಾಕ್ತೀನಿ. ಅದಕ್ಕೂ ಕೂಡ ಸಿಕ್ಕಾಪಟ್ಟೆ ಧೂಳಾಗುತ್ತೆ, ಯಾಕಂದರೆ ಗ್ಲಾಸ್ ಫಿಟ್ಟಿಂಗ್ ಮಾಡಿಸಿಲ್ಲ ನಾನು. ಗ್ಲಾಸ್ ಫಿಟ್ಟಿಂಗ್ ಮಾಡಿಸಿದ್ರೆ ರ್ಯಾಕ್ ಓಕೆ ಆಗ್ತಿತ್ತು, ಬಟ್ ಗ್ಲಾಸ್ ಫಿಟ್ಟಿಂಗ್ ಮಾಡಿಸಿಲ್ಲ, ಅಷ್ಟು ಇನ್ವೆಸ್ಟ್ ಮಾಡೋಕ್ಕೂ ಸದ್ಯಕ್ಕೆ ಆಗಲ್ಲ. ಹಾಗಾಗಿ ಹಾಗೆ ಜೋಡಿಸ್ತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೋ ಹಾಗೆ ಸ್ಟೆಪ್ ಬೈ ಸ್ಟೆಪ್ ಅವಶ್ಯಕತೆ ಇರೋದನ್ನು ಆ್ಯಡ್ ಮಾಡ್ಕೊತೀನಿ, ಅವಶ್ಯಕತೆ ಇಲ್ಲದೆ ಇರೋದನ್ನು ಲೆಸ್ ಮಾಡ್ತೀನಿ.
ಅದೆಲ್ಲ ದೊಡ್ಡ ಬೀರೋದಲ್ಲಿತ್ತು, ನಾನು ಚಿಕ್ಕ ಬೀರೋ ಮೇಲೆ ಇಡ್ತಾಯಿದ್ದೀನಿ ಡಿಸ್ಪ್ಲೇಗೆ. ಯಾಕಂದರೆ ನೋಡೋದಕ್ಕೆ ಚೆಂದವಾಗಿರಬೇಕು ಅಂತ. ಪ್ರತಿಯೊಂದು ಅಷ್ಟೇ, ಊಟ ಆದರೂ ಅಷ್ಟೇ, ನಾವು ಚೆನ್ನಾಗಿದ್ದರೆ ಮಾತ್ರ ತಿಂತೀವಲ್ವ, ಅದೇ ಥರ ಟೈಲರಿಂಗ್ ಶಾಪ್ ಹೇಗಿರಬೇಕು, ಒಂದು ಅಟ್ರಾಕ್ಟಿವ್ ಆಗಿ ಇರಬೇಕು. ಕಸ್ಟಮರ್ಗೆ ಡೌಟ್ ಬಂದುಬಿಡುತ್ತೆ, ಇಲ್ಲಾಂದರೆ ಇವರೇನು ಟೈಲರ ಅಂತ. ಚೆನ್ನಾಗಿರ್ಬೇಕು, ಯಾವ ಒಂದು ಪ್ಲೇಸ್ ಹೇಗಿರಬೇಕು ಹಾಗೇ ಇರಬೇಕು. ಅದಕ್ಕೋಸ್ಕರ ಈಗ ನಾನು ಜೋಡಿಸ್ಕೊತಾ ಇದ್ದೀನಿ. ಧೂಳಾಗ್ಬಿಡುತ್ತೆ ಸಿಕ್ಕಾಪಟ್ಟೆ, ಬಟ್ ಆದರೂ ಕೂಡ ಕವರ್ ಇರುತ್ತಲ್ವ, ಹಾಗಾಗಿ ಏನು ತೊಂದರೆ ಇಲ್ಲ. ಇದೆಲ್ಲ ಫಾಲ್ಸ್ಗಳು. ಫಾಲ್ಸ್ಗಳನ್ನು ಆದಷ್ಟು ನಾನೇ ರೆಡಿ ಮಾಡ್ಕೊತೀನಿ. ಕೆಲವೊಂದು ಸಲ ಟೈಮ್ ಇರಲ್ವಲ್ಲ, ಹಾಗಾಗಿ ಎಷ್ಟು ಲೈನಿಂಗ್ ತಂದೋ ಅಷ್ಟು ಡಜನ್ ಫಾಲ್ಗಳನ್ನು ತೊಗೊಂಡಿದ್ದೀನಿ. ಕೆಲವೊಂದನ್ನು ನಾನೇ ಮಾಡ್ಕೊತೀನಿ. ಕವರ್ಸ್ಗಳೆಲ್ಲ ಹಾಗೆ ಇಟ್ಟಿರ್ತೀನಿ ನಾನು, ಫಾಲ್ಸ್ ಕವರ್ ಯೂಸ್ ಮಾಡಿ ಬಿಸಾಕಲ್ಲ. ಲೈನಿಂಗ್ ಇರುತ್ತಲ್ವ, ಅದರಲ್ಲಿ ಒಂದು ಎರಡು ಮೀಟರ್ ಲೈನಿಂಗ್ ತೊಗೊಂಡು ಅದರ ಡೀಟೇಲ್ಸ್ ವೀಡಿಯೋ ಆಲ್ರೆಡಿ ನಾನು ತೋರಿಸಿದ್ದೀನಿ, ಹೇಗೆ ಫಾಲ್ಸ್ ರೆಡಿ ಮಾಡ್ಕೊಳ್ಳೋದು ಅಂತ. ಕಂಪ್ಲೀಟಾಗಿ ಇನ್ನೂ ಜೋಡಿಸಿಲ್ಲ, ಅರ್ಧಂಬರ್ಧ ಜೋಡಿಸಿದೆ. ಅಷ್ಟೊತ್ತಿಗೆ ಕಸ್ಟಮರ್ ಬಂದರು, ಹಾಗಾಗಿ ಅದನ್ನು ಅರ್ಧಕ್ಕೆ ಬಿಟ್ಬಿಟ್ಟು ಈಗ ನೋಡಿ ಮೂರು ರೋ ಇದೆ ಅಲ್ವಾ, ಮೂರು ರೋದಲ್ಲಿ ಒಂದು ಸ್ಟಿಚಿಂಗ್ ಮಾಡುವಂಥದ್ದು, ಒಂದು ಸ್ಟಿಚಿಂಗ್ ಮಾಡಿರುವಂಥದ್ದು, ಇನ್ನೊಂದು ಆಲ್ಟ್ರೇಷನ್, ಈ ಥರ ಜೋಡಿಸ್ಕೊತೀನಿ. ಅದಕ್ಕಿಂತ ಜಾಸ್ತಿ ಬಂದರೆ ದೊಡ್ಡ ಬೀರೋದಲ್ಲಿ ಸ್ಪೇಸ್ ಇದೆ, ಹಾಗಾಗಿ ಕಸ ಗುಡಿಸಿದ್ದಾಯಿತು, ಪೂಜೆ ಕೂಡ ಮಾಡಿದ್ದಾಯಿತು. ಕಸ್ಟಮರ್ ಬಂದ್ರಲ್ವ, ಒಂದು ಟಾಪ್ಗೆ ರೀಸ್ಟಿಚ್ ಮಾಡಬೇಕಿತ್ತು, ಅದನ್ನು ಕೂಡ ರೆಡಿ ಮಾಡಿಕೊಟ್ಟೆ. ಈಗ ಅರ್ಧಕ್ಕೆ ಬಿಟ್ಟಿದ್ನಲ್ವ, ಅದು ಬ್ಲೌಸ್ ಕಂಪ್ಲೀಟ್ ಮಾಡಿ ಅವ್ರಿಗೂ ಕೂಡ ಕಾಲ್ ಮಾಡ್ತೀನಿ. ಮಧ್ಯಾಹ್ನಕ್ಕೆ ಕೊಡಬೇಕು ಅವ್ರಿಗೆ, ನಿನ್ನೆನೇ ಕೊಡಬೇಕಿತ್ತು, ನಿನ್ನೆ ಫುಲ್ ಡೇ ಕರೆಂಟ್ ಇರಲಿಲ್ಲ, ಹಾಗಾಗಿ ಇವತ್ತು ಸ್ಟಿಚ್ ಮಾಡಿಕೊಡ್ತೀನಿ. ಈಗ ಇದು ಅರ್ಧಂಬರ್ಧ ಇದೆ ಅಲ್ವಾ, ಅದನ್ನು ಕಂಪ್ಲೀಟ್ ಮಾಡಿಕೊಡ್ತೀನಿ. ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡಿದ್ದೀನಿ. lining blouse cutting ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. tailoring class ಟೈಮ್ ಬಂದು ಹನ್ನೊಂದು ಗಂಟೆಯಿಂದ ಒಂದು ಗ ಒಂದು ಗಂಟೆವರೆಗೂ ಇರುತ್ತೆ. ನಾನು ಹತ್ತು ಗಂಟೆಗೆ ಬಂದಿರ್ತೀನಿ. ಒನ್ ಅವರಲ್ಲಿ ಕಸ ಗುಡಿಸಿ, ಒರೆಸೋದಿದ್ರೆ ಒರೆಸಿ, ಆಮೇಲೆ ಪ್ರತಿದಿನ ಏನೂ ಒರೆಸಲ್ಲ, ಯಾವಾಗಲೂ ಒಂದ್ಸಲ, ವಾರಕ್ಕೊಂದ್ಸಲಿನೋ ಹದಿನೈದು ದಿನಕ್ಕೊಂದ್ಸಲಿನೋ ಈ ಥರ ಕ್ಲೀನ್ ಮಾಡ್ತೀನಿ. ಕ್ಲೀನಾಗೇ ಇರುತ್ತೆ ಯಾವಾಗಲೂ ಕೂಡ, ಜಸ್ಟ್ ಕಸ ಗುಡಿಸ್ಕೊಂಡ್ರೆ ಆಯಿತು. ಯಾವಾಗಲೂ ಒಂದ್ಸಲ ಒರೆಸ್ತೀನಿ, ಒರೆಸೋದಿದ್ರೆ ಒರೆಸಿ ಪೂಜೆ ಮಾಡಿ ಈ ಥರ ಒಂದು ಅರ್ಧ ಗಂಟೆ ನನ್ನ ಕೆಲಸ ಆಗಿಬಿಡುತ್ತೆ. ಇನ್ನೊಂದು ಅರ್ಧ ಗಂಟೆ ಕಟ್ಟಿಂಗು ಅಥವಾ ಸ್ಟಿಚಿಂಗ್ ಮಾಡೋದಿದ್ದರೆ ಅಥವಾ ಆಲ್ಟ್ರೇಷನ್ ಮಾಡೋದಿದ್ದರೆ ಈ ಥರ ಮಾಡ್ತಾಯಿರ್ತೀನಿ. ಈಗ ನಾನು ಬ್ಲೌಸ್ ಕಟ್ ಮಾಡಿದ್ದೆ, ಅವ್ರಿಗೂ ಕೂಡ lining blouse ಹೇಳ್ಕೊಡ್ಬೇಕಿತ್ತು. ಈಗ ನಾನು ತೋರಿಸ್ಕೊಡ್ತಾ ಇದ್ದೀನಿ, ನೀವು ನೋಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಕಟ್ ಮಾಡೋರಂತೆ ಅಂತ ಹೇಳಿದೆ. ಅವರು ಕೂಡ ಇವಾಗ ಆಲ್ರೆಡಿ ಕಟ್ಟಿಂಗ್ ಮಾಡಿಟ್ಟಿದ್ದಾರೆ. ಲೈನಿಂಗ್ ಮೇಲೆ ಸೆಟ್ ಮಾಡಿ ಕಟ್ ಮಾಡ್ಕೋಬೇಕಷ್ಟೇ.
ತರ್ಟಿ ಸಿಕ್ಸ್ ಸೈಜ್ ಬ್ಲೌಸ್ ಅವ್ರು ಕಟ್ ಮಾಡಿರುವಂಥದ್ದು, ನಾನು ಕಟ್ ಮಾಡಿರುವಂಥದ್ದು ಫಾರ್ಟಿ ಸೈಜ್. ಯಾವ ಸೈಜ್ ಆದ್ರೇನು ಲೈನಿಂಗು ಕರೆಕ್ಟಾಗಿ ಕಟ್ ಮಾಡಬೇಕು. ಮೇನ್ ಫ್ಯಾಬ್ರಿಕ್ ಬಂದು ಒಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಕಟ್ ಮಾಡಬೇಕು. ಇದಕ್ಕೂ ಕೂಡ ಒಬ್ಬೊಬ್ಬರಿಗೆ ಐಡಿಯಾ ಬರಲ್ಲ, ಹಾಗಾಗಿ ವೀಡಿಯೋ ಕೂಡ ಮಾಡ್ತಾಯಿದ್ದೀನಿ. ಅವ್ರ ಪರ್ಮಿಷನ್ ತೊಗೊಂಡು ವೀಡಿಯೋ ಮಾಡ್ತಾಯಿದ್ದೀನಿ, ಕಲಿಯೋರ ಪರ್ಮಿಷನ್. ಯಾಕಂದರೆ ಅವ್ರಿಗೂ ಕಂಫರ್ಟಬಲ್ ಇರಬೇಕು. ಯಾಕಂದರೆ ಸೋಷಿಯಲ್ ಮೀಡಿಯಾ ಇದು, ವಿತೌಟ್ ಪರ್ಮಿಷನ್ ತಪ್ಪಾಗುತ್ತೆ. ನಾನು ನಮ್ಮ ಮನೆಯವ್ರದ್ದು ಬಿಟ್ಟು ಬೇರೆ ಯಾರ್ದು ಹಾಕಲ್ಲ. ಒಂದು ವೇಳೆ ಹಾಕಿದರೂ ಕೂಡ ಪರ್ಮಿಷನ್ ತೊಗೊಂಡು ಹಾಕ್ತೀನಿ. ಪರ್ಮಿಷನ್ ತೊಗೊಂಡು ಹಾಕಬೇಕು, ಅದು ಕೂಡ ಯೂಟ್ಯೂಬ್ ರೂಲ್ಸ್. ಯಾವುದು ಕೂಡ ವಿರೋಧವಾಗಿ ಮಾಡೋ ಹಾಗಿಲ್ಲ. ಬೇರೆಯವ್ರ ವೀಡಿಯೋ ನಮ್ಮ ಒಂದು ಚಾನಲಲ್ಲಿ ಹಾಕೊಳ್ಳೋಂಗಿಲ್ಲ. ಕೆಲವೊಂದಷ್ಟು ರೂಲ್ಸ್ಗಳಿದೆ, ಆ ರೂಲ್ಸನ್ನು ಫಾಲೋ ಮಾಡಲೇಬೇಕು. ಹಾಗಾಗಿ ಇವ್ರನ್ನೂ ಕೂಡ ನಾನು ಪರ್ಮಿಷನ್ ತೊಗೊಂಡೆ. ನೋಡಿ, ಈಗ ಹಾಕ್ತೀನಿ, ನೀವು ಪರ್ಮಿಷನ್ ಕೊಟ್ಟರೆ, ಇಲ್ಲಾಂದರೆ ಹಾಕಲ್ಲ ಅಂತ ಹೇಳಿದ್ದೆ. ಹಾಕಿ ತೊಂದರೆ ಇಲ್ಲ, ಬೇರೆಯವ್ರು ಕೂಡ ಕಲೀಲಿ ಅಂತ ಅಂದರು, ಅವ್ರು ಪರ್ಮಿಷನ್ ಕೊಟ್ಟರು. ಹಾಗಾಗಿ ವೀಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ವಿತೌಟ್ ಎಡಿಟಿಂಗ್ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ಬೋರ್ವೆಲ್ ಹಾಕ್ತಾಯಿದ್ರು ನಮ್ಮ ಟೈಲರಿಂಗ್ ಶಾಪ್ ಪಕ್ಕದಲ್ಲಿ ಒಂದು ಖಾಲಿ ಸೈಟ್ ಇದೆ, ಅಲ್ಲಿ ಬೋರ್ವೆಲ್ ಹಾಕ್ತಾಯಿದ್ರು. ಹೇ ತುಂಬ ಸೌಂಡ್ ಇದೆ. ಹಾಗಾಗಿ ಈಗ ನೋಡಿ, ಇವರು ಕ್ರಾಸ್ ಕಟ್ಟಿಂಗ್ ಅಂತಾರಲ್ವ, ಆ ಬ್ಲೌಸ್ ಹೇಗೆ ಕಟ್ ಮಾಡೋದು ಅಂತ ಕೇಳ್ತಾಯಿದ್ರು. ಅದನ್ನು ನಾನು ತಿಳಿಸ್ಕೊಡ್ತಾಯಿದ್ದೆ. ನ್ಯಾಚುರಲ್ ಸೌಂಡ್ ಹಾಕಿದರೆ, ನ್ಯಾಚುರಲ್ ವಿತೌಟ್ ಎಡಿಟಿಂಗ್ video ಮಾಡಿದರೆ ಚೆನ್ನಾಗಿರುತ್ತೆ. ಬಟ್ ಮುಂದಿನ ದಿನ ದಿನಗಳಲ್ಲಿ ಖಂಡಿತ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ವಿತೌಟ್ ಎಡಿಟಿಂಗ್. ವಿತೌಟ್ ಎಡಿಟಿಂಗ್ ಮಾಡಿದಾಗ ಸಖತ್ ಡಿಸ್ಟರ್ಬೆನ್ಸ್ ಇರುತ್ತೆ. ಮುಂದೆ ಮೇನ್ ರೋಡ್ ಇರೋದ್ರಿಂದ ಗಾಡಿಗಳೆಲ್ಲ ಓಡಾಡ್ತಾ ಇರ್ತವೆ, ಜನಗಳು ಮಾತಾಡ್ತಾ ಇರ್ತಾರೆ, ಅದೆಲ್ಲ ಇರುತ್ತೆ. ಬಟ್ ನೋಡಿಕೊಂಡು ವಿತೌಟ್ ಎಡಿಟಿಂಗ್ ಹಾಕಿದರೆ ಏನು ಕಿರಿಕಿರಿ ಅನಿಸಲ್ವಾ ನೋಡೋದಕ್ಕೆ ಅಂತ ಕೇಳೋದಕ್ಕೆ ಅನಿಸಿದರೆ ಮಾತ್ರ ನಾನು ವಿತೌಟ್ ಎಡಿಟಿಂಗ್ ಹಾಕ್ತೀನಿ. ಬಟ್ ಇದು ಎಡಿಟಿಂಗ್ ಮಾಡಿದ್ದೀನಿ, ಬೋರ್ವೆಲ್ ಸೌಂಡ್ ಇತ್ತಲ್ವ ಹಾಗಾಗಿ. ಆಮೇಲೆ ಸ್ವಲ್ಪ ಸ್ಪೀಡಾಗಿ ಕೂಡ ಎಡಿಟಿಂಗ್ ಮಾಡಿದ್ದೀನಿ. ಎರಡು ದಿನದ ವೀಡಿಯೋ ಕವರ್ ಮಾಡಿರೋದ್ರಿಂದ ಯೂಟ್ಯೂಬಲ್ಲಿ ಕೂಡ ಟಚ್ಚಲ್ಲಿರೋಣ ಅಂತ. ನನಗೆ ವಿತೌಟ್ ಎಡಿಟಿಂಗ್ ಹಾಕಿದರೂ ಕೂಡ ನನಗೆ ಸ್ವಲ್ಪ ವರ್ಕ್ ಪ್ರೆಷರ್ ಕಮ್ಮಿ ಆಗುತ್ತೆ, ಯಾಕಂದರೆ ಎಡಿಟಿಂಗಿಗೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಹಾಗೆ ಹಾಕಿದರೆ ನನಗೂ ಬೆಟರು, ಯೂಟ್ಯೂಬಲ್ಲಿ ಟಚ್ಚಲ್ಲಿರೋಣ ಅಂತ. ಈಗ ಚಾನಲ್ ಇರೋದ್ರಿಂದ ಅವಾಗವಾಗ ವೀಡಿಯೋಸ್ ಹಾಕ್ತಾ ಇರಬೇಕು, ಬಟ್ ಹೆಲ್ಪ್ಫುಲ್ಲಾಗಿರಬೇಕು ಆ ವಿಡಿಯೋ, ತುಂಬ ಹೆಲ್ಪ್ಫುಲ್ ಆಗಿರಬೇಕು. ಸುಮ್ಮನೆ ಯಾವುದೋ ಒಂದು ವೀಡಿಯೋ ಮಾಡಿ ಹಾಕುವಂಥದ್ದಲ್ಲ. ಹಾಕಿದರೂ ಕೂಡ ವೀಡಿಯೋ ಡಿಲೀಟ್ ಮಾಡ್ತಾರೆ, ಇಲ್ಲ ಚಾನಲ್ಗೆ ಏನಾದರೂ ಕ್ಲೈಮು ಅಥವಾ ಸ್ಟ್ರೈಕು ಈ ಥರ ಕೊಡ್ತಾರೆ ಯೂಟ್ಯೂಬು ಟೀಮ್ ಅವರು ನೋಡ್ತಾ ಇರ್ತಾರೆ. ನಾವು ಅಪ್ಲೋಡ್ ಮಾಡಬೇಕಾದ್ರೆ ಎಲ್ಲ ಒಂದು ಐದು ಹತ್ತು ಸಲ ನಾವು ನೋಡಿ ಚೆಕ್ ಮಾಡಿ ಅಪ್ಲೋಡ್ ಮಾಡಿರ್ತೀವಿ. ಅದು ಆದಮೇಲೆ ಕೂಡ ಅಪ್ಲೋಡಿಂಗ್ ಆದಮೇಲೆ ಅವರು ಕೂಡ ಚೆಕ್ ಮಾಡಿ ಹೇಳ್ತಾರೆ, ನೋ ಇಶ್ಯೂ, ಇದನ್ನು ನೀವು ಪಬ್ಲಿಷ್ ಮಾಡ್ಬೋದು ಅಂತ ನಮಗೆ ಒಂದು ಕಳಿಸ್ತಾರೆ. ಮೇಲ್ ಕಳಿಸಿದ ಮೇಲೆ ನಾವು ಆರಾಮಾಗಿ ಅಪ್ಲೋಡ್ ಮಾಡ್ಬೋದು. ಆ ಥರ ಎಲ್ಲ ಇದೆ.
ಚೆಕ್ ಮಾಡಿಬಿಟ್ಟೆ ಅವರು ಪಬ್ಲಿಷ್ ಮಾಡುವಂಥದ್ದು. ಇಲ್ಲಾಂದರೆ ಅದಕ್ಕೆ ಕ್ಲೈಮ್ ಕೊಡಬೇಕಾ ಕ್ಲೈಮ್ ಕೊಡ್ತಾರೆ, ಸ್ಟ್ರೈಕ್ ಕೊಡಬೇಕಾ ಸ್ಟ್ರೈಕ್ ಕೊಡ್ತಾರೆ. ಕೆಲವೊಂದು ರೂಲ್ಸ್ಗಳನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು. ಯೂಟ್ಯೂಬ್ ಅಂದರೆ ಅಷ್ಟೊಂದು ಸುಲಭ ಅಲ್ಲ. ಇತ್ತೀಚೆಗಂತೂ ಯೂಟ್ಯೂಬ್ ಕ್ರಿಯೇಟರ್ಸು ತುಂಬ ಜಾಸ್ತಿ ಆಗಿದ್ದಾರೆ. ಆಮೇಲೆ ರೂಲ್ಸ್ ಕೂಡ ತುಂಬ ಚೇಂಜ್ ಆಗಿದೆ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಾದ್ರೆ ಇದ್ದಂಥ ರೂಲ್ಸ್ ಈಗಿಲ್ಲ, ಸಖತ್ತು ರೂಲ್ಸು ರೆಗ್ಯುಲೇಷನ್ಸ್ ಬಂದಿದೆ. ಯಾಕಂದರೆ ಅಷ್ಟೊಂದು ಸುಲಭ ಅಲ್ಲ, ಅದೇನೋ ಗೊತ್ತಿಲ್ಲ. ಅವಾಗ ತುಂಬ ಸುಲಭ ಇತ್ತು ನಾವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕಾದ್ರೆ. ಅಂದರೆ ಐದು ವರ್ಷ ಆಯಿತು ನಾನು ಎರಡು ಸಾವಿರದ ಹದಿನೇಳರಲ್ಲಿ ಕ್ರಿಯೇಟ್ ಮಾಡಿದ್ದು. ಬಟ್ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲದೆ ಇರೋ ಕಾರಣ ಚಾನಲನ್ನು ಹೋಲ್ಡಲ್ಲಿ ಇಟ್ಬಿಟ್ಟಿದ್ದೆ. ಇಪ್ಪತ್ತೊಂದರಲ್ಲಿ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಂಡು, ಜಾಸ್ತಿ ಏನು ತಿಳ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಆಮೇಲೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಈಗಲೂ ಅನಿಸುತ್ತೆ ಕೆಲವೊಂದು ವೀಡಿಯೋದಲ್ಲಿ, ಹೋ ಈ ಥರ ಮಾತಾಡಬಾರ್ದಾಗಿತ್ತು, ಹೀಗೆ ಮಾತಾಡಬೇಕಿತ್ತು, ಹೀಗೆ ಹೇಳ್ಕೊಡ್ಬಾರ್ದಾಗಿ, ಹೀಗೆ ಪ್ರತಿಯೊಂದು ವೀಡಿಯೋದಲ್ಲಿ ಕರೆಕ್ಷನ್ಸ್ ಇದೆ. ಇವಾಗ ಆ ಥರ ಏನಿಲ್ಲ, ಎಲ್ಲ ಗೊತ್ತಿದೆ, ಬಟ್ ಟೈಮ್ ಇಲ್ಲ. ಟೈಮ್ ಇದ್ದರೂ ಕೂಡ ನಂಗೆ ಮನಸ್ಥಿತಿ ಚೆನ್ನಾಗಿಲ್ಲ. ಇದು ಪೀಸ್ ಆಫ್ ಮೈಂಡ್ ಇದ್ದಾಗ ಮಾತ್ರ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ, ಎಡಿಟಿಂಗ್ ಮಾಡೋದಕ್ಕೆ ಸಾಧ್ಯ. ಯೂಟ್ಯೂಬ್ ಅನ್ನೋದು ಹೀಗಿರುತ್ತೆ ನೋಡಿ. ಲೈನಿಂಗ್ ಬ್ಲೌಸ್ ಕಂಪ್ಲೀಟಾಗಿ ಕಟಿಂಗ್ ಕೂಡ ಮಾಡಿದರು ಅವರು. ಸ್ಟಿಚಿಂಗಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅವ್ರಿಗೆ, ಜಸ್ಟ್ ಕಟಿಂಗಲ್ಲಿ ಪ್ರಾಬ್ಲಮ್ ಇತ್ತು, ಕಟಿಂಗು ಕಲಿತರು, ಸ್ಟಿಚಿಂಗ್ ಅಂತೂ ಮಾಡ್ಕೊಂಬರ್ತಾರೆ. ಇದು ಲೀಫ್ ಡಿಸೈನ್ ಅಂತ ಕೆಲವರು ಅಂದರೆ, ಕೆಲವರು ಸ್ವೀಟ್ ಹಾರ್ಟ್ ನೆಕ್ ಅಂತ ಹೇಳ್ತಾರೆ, ಆ ಥರ ಡಿಸೈನ್ ಕಟ್ ಮಾಡಿದ್ದಾರೆ. ಈಗ ನಾನು ಅವರು ಸ್ಟಿಚ್ ಮಾಡಿರುವಂಥ ಡ್ರೆಸ್ ತೋರಿಸ್ತೀನಿ. ಮೊನ್ನೆ ಕಟಿಂಗ್ ವೀಡಿಯೋ ಹಾಕಿದ್ನಲ್ವಾ, ಇವಾಗ ಅವರು ಸ್ಟಿಚ್ ಮಾಡಿರುವಂಥ ಡ್ರೆಸ್ಸನ್ನು ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಅಂದರೆ ವಿತೌಟ್ ಲೈನಿಂಗ್, ಅದು ವಿತ್ ಲೈನಿಂಗ್ ಅಲ್ಲ. ಹಾಗೆ ಪ್ಯಾಂಟ್ ಕೂಡ ಕಟಿಂಗ್ ಮಾಡಿಸ್ಕೊಂಡು ಹೋಗಿದ್ದರು, ಅದು ಕೂಡ ಸ್ಟಿಚ್ ಮಾಡಿದ್ದಾರೆ. ನಾನು ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ನೋಡಿ. ಇದೇ ಥರನೇ ಈಗ ಬ್ಲೌಸ್ಗೂ ಕೂಡ ನೆಕ್ ಡಿಸೈನ್ ಸ್ಟಿಚ್ ಮಾಡಿದ್ದಾರೆ. ಅದಾದಮೇಲೆ ಬೋಟ್ ನೆಕ್ಕು ಸ್ಟಿಚ್ ಮಾಡಿದ್ದಾರೆ. ನೆಕ್ಸ್ಟು ತಮ್ಮ ಮಗಳಿಗೆ, ಅವ್ರ ಮಗಳಿದ್ದಾಳೆ, ಎರಡನೇ ಕ್ಲಾಸ್ ಮಗಳು, ಅವ್ರಿಗೂ ಕೂಡ ಟಾಪು ಮತ್ತು ಪ್ಯಾಂಟ್ ಸ್ಟಿಚ್ ಮಾಡಿದ್ದಾರೆ. ಇದು ಪ್ಯಾಂಟ್ ಸೈಡಲ್ಲಿ ಫ್ರಿಲ್ ಕೊಟ್ಟಿದ್ದಾರೆ. ಸೈಡಲ್ಲಾದರೂ ಕೊಡ್ಬೋದು, ಅಥವಾ ಫ್ರಂಟು ಬ್ಯಾಕ್ ಕೊಡ್ಬೋದು, ಅಥವಾ ಸುತ್ತಲೂ ಕೊಡ್ಬೋದು. ಅದಾದಮೇಲೆ ನೆಕ್ಸ್ಟು ನಾನೊಂದು ಬ್ಲೌಸ್ ಕಟಿಂಗ್ ಮಾಡಿದ್ನಲ್ವ, ಅದನ್ನು ಅವ್ರಿಗೆ ಸ್ಟಿಚಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಅವತ್ತು ವಿತೌಟ್ ಟೈಯಿಂಗ್ ಸ್ಟಿಚ್ ಮಾಡಿದ್ರು ಅವರು, ನಾನು ವಿತ್ ಟೈಯಿಂಗ್ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಕೂಡ ಸ್ಟಿಚ್ ಮಾಡಬೇಕಿತ್ತಲ್ವ, ಅವ್ರದ್ದು ಟೈಮ್ ಮುಗೀತು, ಈಗ ನಾನು ಸ್ಟಿಚ್ ಮಾಡಬೇಕು, ನನ್ನ ಕೆಲಸ ಮಾಡಬೇಕಲ್ವ, ಆವಾಗ ನಾನು ನೋಡ್ಕೊಳ್ತೀನಿ ಅಂದರು ನೋಡ್ಕೊಳ್ಳಿ ಅಂತ ಹೇಳಿದೆ. ನೋಡಿಕೊಂಡು ಹೋಗ್ತಾರೆ. ಈ ಥರ ಇದು ಎಲಾಸ್ಟಿಕ್ ಬ್ಲೌಸು ತುಂಬಾ ಕಷ್ಟ ಸ್ಟಿಚ್ ಮಾಡೋದಕ್ಕೆ, ಅದರಲ್ಲೂ ಡಿಸೈನ್. ಆದರೆ ಕ್ವಾಲಿಟಿ ಇರುವಂಥ ಎಲಾಸ್ಟಿಕ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಅಷ್ಟೊಂದು ಕ್ವಾಲಿಟಿ ಇಲ್ಲ, ತುಂಬ ಕಷ್ಟಪಟ್ಟು ಹೊಲಿಬೇಕಾಯ್ತು ಇದನ್ನು.
ಪಿನ್ ಮಾಡ್ಕೋಬೇಕು ಮೊದಲಿಗೆ, ನೀಟಾಗಿ ಪಿನ್ ಮಾಡಿಕೊಂಡು ಆಮೇಲೆ ಸ್ಟಿಚ್ ಮಾಡಬೇಕು. ಎಷ್ಟು ಎಕ್ಸ್ಪರ್ಟ್ ಇದ್ದರೂ ಕೂಡ ನಾವು ಪಿನ್ ಮಾಡ್ಕೊಳ್ಳೇಬೇಕು ಈ ಥರ ಬ್ಲೌಸ್ಗಳಿಗೆ. ಒಬ್ಬೊಬ್ಬರು ಒಂದೊಂದು ಥರ ಮೆಥಡಲ್ಲಿ ಸ್ಟಿಚ್ ಮಾಡ್ತಾರೆ, ಬಟ್ ನಾನು ಸ್ಟಿಚ್ ಮಾಡುವಂಥ ಮೆಥಡನ್ನು ನಿಮಗೂ ತೋರಿಸ್ತಾ ಇದ್ದೀನಿ, ಹಾಗೆ ನಮ್ಮ ಆಫ್ಲೈನ್ ಕ್ಲಾಸ್ ಸ್ಟೂಡೆಂಟ್ಗೂ ತೋರಿಸ್ತಾ ಇದ್ದೀನಿ. ಇಬ್ರಿಗೂ ಹೆಲ್ಪ್ ಆಗುತ್ತೆ ಅಂತ. ಯೂಟ್ಯೂಬ್ ಚಾನಲ್ ಇರೋದ್ರಿಂದ ನಿಮಗೂ ನೋಡೋರ್ಗೂ ಹೆಲ್ಪ್ ಆಗುತ್ತೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ನನ್ನ ಕೆಲಸ ಕೂಡ ಆಗುತ್ತೆ. ಈ ಥರ ತ್ರೀ ಇನ್ ಒನ್ ಅಂತಲೇ ಹೇಳ್ಬೋದು ಈ ವಿಡಿಯೋ. ನೋಡಿದ್ರಲ್ವ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ನನ್ನ ಒಂದು ಚಾನಲಲ್ಲಿ ಇನ್ನಷ್ಟು ವೀಡಿಯೋಸ್ ನೋಡಬೇಕಂದ್ರೆ ಚಾನಲ್ದ ಲೋಗೋ ಮೇಲೆ ಕ್ಲಿಕ್ ಮಾಡಿ ಇನ್ನಷ್ಟು ವೀಡಿಯೋಗಳನ್ನು ನೋಡ್ಬೋದು. ಹಾಗೆ ಟೈಟಲ್ ಮೇಲೆ ಕ್ಲಿಕ್ ಮಾಡಿದರೆ ಡಿಸ್ಕ್ರಿಪ್ಷನಲ್ಲಿ ಕುಕಿಂಗ್ ಚಾನಲ್ದ ಲಿಂಕ್ ಇದೆ, ಕುಕಿಂಗ್ ಚಾನಲ್ ಕೂಡ ನೀವು ವಿಸಿಟ್ ಮಾಡ್ಬೋದು. ಅದರಲ್ಲಿ ಸಾಕಷ್ಟು ರೆಸಿಪಿಗಳು ಕೂಡ ಇದೆ. ಆರಾಮಾಗಿ ನೀವು ರೆಸಿಪಿಗಳು ಯಾವುದಾದ್ರೂ ಹೊಸ ಹೊಸ ರೆಸಿಪಿಗಳನ್ನು ಟ್ರೈ ಮಾಡಬೇಕಂದ್ರೆ ಆರಾಮಾಗಿ ಟ್ರೈ ಮಾಡ್ಬೋದು. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳು. ಅದಾದಮೇಲೆ ಪ್ಲೇ ಲಿಸ್ಟಲ್ಲಿ ಟೈಲರಿಂಗ್ ವೀಡಿಯೋಸ್ ಸಪ್ರೇಟ್ ಇರುತ್ತೆ, ಕುಕ್ಕಿಂಗ್ದು ಇದೆ, ವ್ಲಾಗ್ಸ್ದು ಇದೆ. ಈ ಥರ ನನ್ನ ಒಂದು ಈಗೇನು ನೋಡ್ತಾ ಇದ್ದೀರಲ್ವ ಈ ಚಾನಲಲ್ಲಿ ಸಾಕಷ್ಟು ಪ್ಲೇ ಲಿಸ್ಟ್ಗಳಿದೆ, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ನೋಡ್ಬೋದು. ಹಾಗೆ ಇನ್ನೊಂದು ಮಾಹಿತಿ ನಿಮಗೆ ತಿಳಿಸ್ಬೇಕಾಗಿತ್ತು. ನಾನು ಆನ್ಲೈನ್ ಕ್ಲಾಸ್ ಕಂಪ್ಲೀಟಾಗಿ stop ಮಾಡಿದ್ದೀನಿ. ಯಾಕಂದರೆ ಫುಲ್ ಡೇ ಬ್ಯುಸಿ ಆಗಿರೋದ್ರಿಂದ ನನಗೆ ಟೈಮ್ ಸಿಗ್ತಾಯಿಲ್ಲ. ವೀಡಿಯೋಸ್ ಕಳಿಸಿಬಿಟ್ಟು ನಾನು ಸುಮ್ಮನೆ ಆದರೆ ಆಗಲ್ಲ. ಅವರು ಡೌಟ್ ಬಂದರೆ ಕಾಲ್ ಮಾಡ್ತಾರೆ, ಯಾವ ಟೈಮಲ್ಲಿ ಅಂದರೆ ಆ ಟೈಮಲ್ಲಿ ಕಾಲ್ ಮಾಡ್ತಾರಲ್ಲ, ನಾನು ಅದಕ್ಕೆಲ್ಲ ಆನ್ಸರ್ ಮಾಡಬೇಕು. ಕಂಪ್ಲೀಟಾಗಿ ಬ್ಯುಸಿ ಆಗಿರೋದ್ರಿಂದ ಆನ್ ಲೈನ್ ಕ್ಲಾಸ್ stop ಮಾಡಿದ್ದೀನಿ ಸದ್ಯಕ್ಕೆ.